Hi friends, welcome to my YouTube channel.
Hi friends, ಈ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಕನ್ನಡ ಸಂಧಿಗಳು. ಮೊದಲನೇದಾಗಿ ಕನ್ನಡ ಸಂಧಿಗಳು. ಸಂಧಿಗಳಲ್ಲಿ ಮೂರು ವಿಧಗಳಿವೆ: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಹಾಗಾದರೆ ಆಗಮ ಸಂಧಿಯೊಳಗೆ ಎರಡು ವಿಧ ಅದಾವ್ರಿ, ಯಕಾರಾಗಮ ಸಂಧಿ, ವಕಾರಾಗಮ ಸಂಧಿ. ಸ್ಪಷ್ಟವಾಗಿ ತಿಳಿದುಕೊಳ್ಳಿ ಫ್ರೆಂಡ್ಸ್. ಸಂಧಿಗಳು ಅಂದ್ರೆ ಅಂತ ಮೊದಲನೇದಾಗಿ ತಿಳ್ಕೊಳ್ಳೋಣ. ಎರಡು ಅಕ್ಷರಗಳು ಪರಸ್ಪರ ಸೇರಿ ಕಾಲ ವಿಳಂಬವಿಲ್ಲದೆ ಅರ್ಥಕ್ಕನುಸಾರವಾಗಿ ಸೇರುವುದಕ್ಕೆ ಸಂಧಿ ಎನ್ನುವರು. ನೋಡಿ ಫ್ರೆಂಡ್ಸ್, ಇಲ್ಲಿ ಎರಡು ಅಕ್ಷರಗಳು ಪರಸ್ಪರ ಯಾವುದೇ ಕಾಲ ವಿಳಂಬವಿಲ್ಲದೆ ಒಂದು ಅರ್ಥವನ್ನು ಉಂಟು ಮಾಡ್ತವೆ. ಆ ಒಂದು ಆಗುವ ಸಂದರ್ಭಕ್ಕೆ ಸಂಧಿ ಅಂತ ಕರೀತಾರ. ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಂಧಿಯಲ್ಲಿ ಎರಡು ಪ್ರಕಾರಗಳಿವೆ, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಮೊದಲೇ ಹೇಳಿದ್ದೀನಿ ಫ್ರೆಂಡ್ಸ್, ಅದೇ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಅಂತೇಳಿ ಎರಡು ಪ್ರಕಾರಗಳಿವೆ. ನಾವು ಮೊದಲನೇದಾಗಿ ಲೋಪಸಂಧಿಗೆ ಹೋಗೋಣ್ರಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವಪದದ ಕೊನೆಯ ಸ್ವರ ಲೋಪವಾದರೆ ಅದನ್ನು ಲೋಪಸಂಧಿ ಅನ್ನುವರು. ನೋಡ್ರಿ ಫ್ರೆಂಡ್ಸ್, ನಾವು ಉದಾಹರಣೆ ಮೂಲಕನೇ ಮೊದಲೇ ತಿಳಿಸ್ಬಿಡ್ತಿದ್ದೀನಿ. ಪೂಜೆ ಪ್ಲಸ್ ಇಸು, ಪೂಜಿಸು. ನೋಡ್ರಿ, ಪೂರ್ವ ಪದದೊಳಗೆ ಎ, ಉತ್ತರ ಪದದೊಳಗೆ ಇ. ಇಲ್ಲಿ ಎ ಅನ್ನುವ ಒಂದು ಸ್ವರ ಹೋಗಿ ಇ ಆಗಿದೆ. ಅದೇ ಏನು ಅಂದರೆ ಪೂಜಿಸು. ಎರಡನೇದು ಅವನು ಪ್ಲಸ್ ಒಬ್ಬ, ಅವನೊಬ್ಬ. ಹೂ ಸ್ವರ ಲೋಪ ಆಗೈತ್ರಿ, ಹೌದೇ ಫ್ರೆಂಡ್ಸ್? ಅವನು, ಅವನೊಬ್ಬ. ಬೆಳ್ಳಗೆ ಪ್ಲಸ್ ಆಗಿ, ಬೆಳ್ಳಗಾಗಿ. ಎ ಎ ಅನ್ನೋದು ಲೋಪ ಆಗೈತ್ರಿ. ಪ್ರೀತಿ ಪ್ಲಸ್ ಇಸು, ಪ್ರೀತಿಸು. ನೋಡಿ ಫ್ರೆಂಡ್ಸ್, ಅರ್ಥ ಆಗಿದೆ ಅಂತ ಹೇಳ್ತಿದ್ದೀನಿ. ಇದೇ ರೀತಿ ಲೋಪಸಂಧಿ ಅಂದ್ರೇನು? ಪೂರ್ವ ಪದದೊಳಗೆ ಒಂದು ಕೊನೆ ಸ್ವರ, ಸ್ವರಗಳು ಮಾತ್ರ ಲೋಪ ಆಗ್ತಾವ್ರಿ, ಅದೇ ಲೋಪಸಂಧಿ. ಎರಡನೆಯ ಸಂಧಿ ಯಾವುದಪ್ಪ ಅಂದ್ರೆ ಸ್ವ ಆಗಮ ಸಂಧಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವಪದದ ಕೊನೆಯ ಸ್ವರ, ಉತ್ತರ ಪದದ ಮೊದಲನೆಯ ಸ್ವರ, ಅವೆರಡರ ಮಧ್ಯೆ ಬೇರೊಂದು ಅಕ್ಷರ ಆಗಮವಾದರೆ ಅದನ್ನು ಆಗಮ ಸಂಧಿ ಎನ್ನುವರು.
ನೋಡ್ರಿ, ಈ ಸಂಧಿ ಒಳಗೆ ಏನು ಸ್ವಲ್ಪ ಟ್ರಿಕ್ ನೆನ್ಪಿಟ್ಕೋಬೋದಂದರೆ, ಯಾವುದಾದ್ರೂ ಒಂದು ಅಕ್ಷರ ಆಗಮ ಆಗಿಬಿಟ್ರೆ ಅದನ್ನು ಆಗಮ ಸಂಧಿ ಅಂತ ಈಸಿ ಹೇಳಿದೆ. ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು, ಮಗು ಪ್ಲಸ್ ಇಗೆ ಮಗುವಿಗೆ. ಇಲ್ಲಿ ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ಯ ಆಗಮವಾಗಿದೆ, ಎರಡನೇದರಲ್ಲಿ ವ ಆಗಮವಾಗಿದೆ. ಆಗಮ ಸಂಧಿಯಲ್ಲಿ ಎರಡು ಪ್ರಕಾರಗಳು ಮೊದಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ಯಕಾರಾಗಮ ಸಂಧಿ, ವಕಾರಾಗಮ ಸಂಧಿ. ಮೊದಲನೇದು ವ ಯಕಾರಾಗಮ ಸಂಧಿ ಅನ್ ಅಂದರೆ ಏನು ಅಂತ ತಿಳ್ಕೊಂಡು ಬಿಡೋಣ ಫ್ರೆಂಡ್ಸ್. ಪೂರ್ವಪದದ ಕೊನೆಯ ಸ್ವರ ಆ, ಇ, ಈ, ಎ, ಎ, ಐ ಕಾರಗಳಿಗೆ ಯಕಾರಾಗಮ ಸ್ವರ ಪರವಾದರೆ ಅಲ್ಲಿ ಯಕಾರ ಆಗಮವಾಗುತ್ತದೆ. ಅದನ್ನು ಯಕಾರಾಗಮ ಸಂಧಿ ಎನ್ನುವರು. ನೋಡ್ರಿ, ಉದಾಹರಣೆ ಮೂಲಕನ ಮೊದಲೇ ತಿಳಿಸ್ಬಿಡ್ತೀನಿ ಫ್ರೆಂಡ್ಸ್. ಹಳ್ಳಿ ಪ್ಲಸ್ ಅಲ್ಲಿ ಹಳ್ಳಿಯಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪೂರ್ವಪದದ ಕೊನೆಯ ಸ್ವರ ಏನೈತಿಪ್ಪ ಅಂದ್ರೆ ಈ ಐತೆ, ಹೌದಾ ಫ್ರೆಂಡ್ಸ್? ಅಲ್ಲಿ ಅಲ್ಲಿ ಸ್ವರ ಪರವಾಗದಾಗ ಏನಾಗುತ್ತೆ ಅಂದರೆ ಹಳ್ಳಿಯಲ್ಲಿ. ಅದೇ ರೀತಿ ಕೈ ಪ್ಲಸ್ ಅಲ್ಲಿ ಕೈಯಲ್ಲಿ, ಗೆರಿ ಪ್ಲಸ್ ಅನ್ನು ಗೆರಿಯನ್ನು, ಯಕಾರಾಗಮ ಸಂಧಿ. ನೋಡ್ರಿ, ಯ ಆಗಮವಾಗ್ತಿದೆ. ಕಾ ಪ್ಲಸ್ ಅಲ್ ಕಾಯಲ್. ಅದೇ ಹೇಳಿದೆ ಹಾಗೆ ಪೂರ್ವಪದ ಕೊನೆಯ ಸ್ವರ ಏನು ಬರ್ತಾವ ಅಂದ್ರೆ ಆ, ಇ, ಈ, ಎ, ಎ, ಐ. ಅರ್ಥ ಆಯಿತು ಫ್ರೆಂಡ್ಸ್? ನೋಡ್ರಿ, ಈಗ ವಕಾರಾಗಮ ಸಂಧಿ. ಪೂರ್ವಪದದ ಅಂತ್ಯದಲ್ಲಿರುವ ಉ, ಊ, ಋಕಾರಗಳಿಗೆ ಸ್ವರ ಪರವಾದರೆ ಅಲ್ಲಿ ವಕಾರ ಆಗಮವಾಗುತ್ತದೆ. ಇದನ್ನು ವಕಾರಾಗಮ ಸಂಧಿ ಎನ್ನುವರು. ನೋಡ್ರಿ, ಉದಾಹರಣೆ ಮಗು ಪ್ಲಸ್ ಇಗೆ ಮಗುವಿಗೆ. ನೋಡ್ರಿ, ಪೂರ್ವಪದದ ಕೊನೆ ಅಥವಾ ಅಂತ್ಯ ಇವೆರಡರಲ್ಲಿ ಉ, ಉ, ರು ಬಂದರೆ ನೋಡಿ ಫ್ರೆಂಡ್ಸ್, ಮಗು ಅಂದಲ್ಲಿ ಉ ಸ್ವರ ಪರವಾಗೈತಿ, ಅಂದರೆ ಇಲ್ಲಿ ಮಗುವಿಗೆ ಅಂದಲ್ಲಿ ವಕಾರಾಗಮ ಆಗೈತಿ. ಶತ್ರು ಪ್ಲಸ್ ಅನ್ನು ಶತ್ರುವನ್ನು, ಇಲ್ಲಿ ರು ಆಗಮವಾಗೈತಿ, ಸಾರಿ ರು ಸ್ವರ ಪರವಾಗತ್ರಿ. ವ ವ ಆಗಮ ಆದಾಗ ಸ್ವ ಶತ್ರುವನ್ನು. ಹೂ ಪ್ಲಸ್ ಅನ್ನು ಹೂವನ್ನು, ಇಲ್ಲಿ ಹೂ ಸ್ವರ ಬಂದಿದೆ, ಹೂವನ್ನು ಆಗುತ್ತೆ, ಅಲ್ಲಿ ವ ಕಾರಾಗಮ ಸಂಧಿ ಕ್ರಿಯೆ ಆಗುತ್ತೆ. ಪಿತೃ ಪ್ಲಸ್ ಅನ್ನು ಪಿತೃವನ್ನು, ಹೂ ಸ್ವರ ಪರವಾದರೆ ವಕಾರಾಗಮ ಆಗಮವಾಗುತ್ತದೆ, ಅದೇ ಪಿತೃವನ್ನು. ಇನ್ನು ಮೂರನೇ ಸಂಧಿ ಬಂದ್ಬಿಟ್ಟು ಆದೇಶ ಸಂಧಿ. ಉತ್ತರ ಪದದ ಆದಿಯಲ್ಲಿ ಅಂದ್ರೆ ಮೊದಲನೇ ಅಕ್ಷರಗಳು ರೀ, ಕ ತ ಪಗಳಿಗೆ ಗ ದ ಬಗಳು ಆದೇಶವಾಗಿ ಬಂದರೆ ಅದನ್ನು ಆದೇಶ ಸಂಧಿ ಎನ್ನುವರು. ನೋಡಿ ಫ್ರೆಂಡ್ಸ್, ಉದಾಹರಣೆ ಮೂಲಕ ತಿಳಿಸ್ತಾ ಹೋಗ್ತೀನಿ. ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ. ನೋಡಿ ಫ್ರೆಂಡ್ಸ್, ಉತ್ತರ ಪದದ ಮೊದಲನೇ ಸ್ವರ ಕನ್ನಡ ಅನ್ನೋ ಶಬ್ದ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ತಿಳ್ಕೊಳ್ತಿದ್ದೀನಿ. ಕ ಅಲ್ಲಿ ಏನಾಗೈತಪ್ಪ ಅಂದ್ರೆ ಕತಪಗಳಿಗೆ ಗದಪಗಳು ಅಂತ ಬಂದೈತಿ. ಕ ಪರವಾಗಿ ಯಾವ್ದು ಬಂದೈತಿ? ಗ ಬಂದೈತಿ ನೋಡ್ರಿ. ಕನ್ನಡ ಇದ್ದಲ್ಲಿ ಗನ್ನಡ ಅಂದರೆ ಹೊಸ ಕನ್ನಡ, ಹೊಸ ಕನ್ನಡ ಇದ್ದಿದ್ದು ಹೊಸಗನ್ನಡ ಆಗೈತಿ. ಅದೇ ಎರಡನೇ ಎರಡನೇ ಉದಾಹರಣೆ ಮನೆ ಪ್ಲಸ್ ಕೆಲಸ, ಮನೆಗೆಲಸ. ಕ ಪರವಾಗಿ ಗ ಬಂದೈತ್ರಿ. ಇನ್ನೊಂದು ಉದಾಹರಣೆ ಮೈ ಪ್ಲಸ್ ತೊಳೆ, ಮೈದೊಳೆ. ತ ಪರವಾಗಿ ದ ಬಂದೈತ್ರಿ. ಕನ್ ಪ್ಲಸ್ ಪನಿ, ಕಂಬಣಿ, ಕಂಬಣಿ. ಪ ಪರವಾಗಿ ಬ ಆಗ ಆದೇಶವಾಗಿ ಬಂದೈತ್ರಿ. ನೋಡಿ ಫ್ರೆಂಡ್ಸ್, ಸಂಧಿಗಳು ಅಂತೇಳಿ ಭಾಳ ನೆಗ್ಲೆಕ್ಟ್ ಮಾಡಬೇಡಿ ಫ್ರೆಂಡ್ಸ್. ಕಾಂಪಿಟೇಟಿವ್ ಲೆವೆಲೆಲ್ಲ ಎಲ್ಲ ಕೇಳ್ತಿದ್ದಾರೆ. ಸರಿಯಾಗಿ ಯಾವುದು ಎಲ್ಲಿ ಆಗಮವಾಗುತ್ತೆ, ಎಲ್ಲಿ ಆದೇಶ ಆಗುತ್ತೆ ಅನ್ನೋದು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ನಿಮ್ಮದೇ ಆದ ಒಂದು ನೋಟ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಈಸಿ ಇರುತ್ತೆ, ಸ್ವಲ್ಪ ಬೇಗವಾಗಿ ಕಲೀರಿ. ಇಲ್ಲಿಗೆ ಕನ್ನಡ ಸಂಧಿಗಳು ಮೂರು ಮುಗಿದಿವೆ. ನೆಕ್ಸ್ಟ್ ಸಂಸ್ಕೃತ ಸಂಧಿಗಳನ್ನು ಇನ್ನೊಂದು ಪಾರ್ಟಲ್ಲಿ ಹೇಳ್ತೀನಿ ಫ್ರೆಂಡ್ಸ್.
ವಿಡಿಯೋ ನೋಡುವ ವಿದ್ಯಾರ್ಥಿಗಳು ನಿಮಗೆ ಉಪಯುಕ್ತವಾಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ. ಮತ್ತು ನಿಮಗೆ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ ಪ್ಲೀಸ್.